ಹಾರೋಹಳ್ಳಿ: ರೈತರ ಬೆಳೆ ಸಾಲ ಹಾಗೂ ಗ್ರಾಮೀಣ ಜೀವನೋತ್ಪತ್ತಿ ಅಭಿಯಾನದ ಮೂಲಕ ಬಿ.ಡಿ.ಸಿ.ಸಿ ಬ್ಯಾಂಕ್‌ನಿಂದ ಗ್ರಾಮೀಣ ಪ್ರದೇಶದ ಸಾವಿರದ ತೊಂಬತ್ತೈದು ಮಂದಿಗೆ ಹದಿನೈದು ಕೋಟಿ ಸಾಲ ವಿತರಣೆ ಮಾಡಲಾಗುತ್ತಿದೆ ಎಂದು ಮಾಜಿ ಸಂಸದರು ಹಾಗೂ ಬಮೂಲ್ ಅಧ್ಯಕ್ಷರಾದ ಡಿ.ಕೆ. ಸುರೇಶ್ ತಿಳಿಸಿದರು. ಪಟ್ಟಣದ ಗ್ರಾಮಾಂತರ ಪ್ರೌಢಶಾಲಾ ಆವರಣದಲ್ಲಿ ಕೆ.ಸಿ.ಸಿ ಹಾಗೂ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳಿಗೆ ಸಾಲ ವಿತರಣಾ ಚೆಕ್ಕುಗಳನ್ನು ನೀಡಿ ಮಾತನಾಡಿದ ಅವರು, ತಾಲೂಕಿನ ಮರಳವಾಡಿ ಮತ್ತು ಹಾರೋಹಳ್ಳಿ ಭಾಗದ ರೈತರು ಹಾಗೂ ಮಹಿಳೆಯರಿಗೆ ಆರ್ಥಿಕ ಶಕ್ತಿ ತುಂಬುವ ಹಿನ್ನೆಲೆಯಲ್ಲಿ ಹಾಗೂ ಗ್ರಾಮೀಣ ಆರ್ಥಿಕ ಸಬಲೀಕರಣದ ಉದ್ದೇಶದಿಂದ ಬಿ.ಡಿ.ಸಿ.ಸಿ ಬ್ಯಾಂಕ್ ಹದಿನೈದು ಕೋಟಿ ಶೂನ್ಯ ಬಡ್ಡಿದರದಲ್ಲಿ ಸಾಲ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಬಿ.ಡಿ.ಸಿ.ಸಿ ಬ್ಯಾಂಕ್‌ನಿಂದ ಈ ಸೌಲಭ್ಯವನ್ನು ನೀಡಲಾಗಿದೆ. ಜೀವನೋಪಾಯಕ್ಕೆ ವಿವಿಧ ಸ್ಥಳಗಳಲ್ಲಿ ಅಭಿವೃದ್ಧಿ ಹೊಂದಲು ಐದು ಲಕ್ಷ ರೂಗಳವರೆಗೆ ಸಾಲವನ್ನು ನೀಡಲಾಗುವುದು. ಇದನ್ನು ಸಮರ್ಪಕವಾಗಿ ಸದುಪಯೋಗಪಡಿಸಿಕೊಂಡು ಸಾಲ ಮರುಪಾವತಿ ಮಾಡಿದರೆ ಮತ್ತಷ್ಟು ಹೆಚ್ಚಿನ ಸಾಲವನ್ನು ಪಡೆದುಕೊಳ್ಳುವ ಅವಕಾಶವಿರುತ್ತದೆ. ಬಿ.ಡಿ.ಸಿ.ಸಿ ಬ್ಯಾಂಕ್‌ನಲ್ಲಿ ತೆಗೆದುಕೊಳ್ಳುವ ಸಾಲಕ್ಕೆ ಶೂನ್ಯ ಬಡ್ಡಿ ಇರುವುದರಿಂದ ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಗ್ರಾಮೀಣ ಪ್ರದೇಶದ ಜನರಿಗೆ ಆರ್ಥಿಕ ಶಕ್ತಿಯನ್ನು ತುಂಬುವಂತಹ ಹೈನುಗಾರಿಕೆಯನ್ನು ಮತ್ತಷ್ಟು ಬಲಪಡಿಸುವುದು, ಅಲ್ಲದೆ ಹೆಚ್ಚು ಹೆಚ್ಚು ಹಸುಗಳನ್ನು ಸಾಕಾಣಿಕೆ ಮಾಡುವುದರಿಂದ ಹೆಚ್ಚು ಹಾಲು ಉತ್ಪತ್ತಿ ಮಾಡಿ ಹಣ ಗಳಿಸಬಹುದು ಎಂದು ಡಿ.ಕೆ. ಸುರೇಶ್ ಹೇಳಿದರು. ರೈತರು ಉತ್ಪತ್ತಿ ಮಾಡುವ ಹಾಲನ್ನು ಸಂಪೂರ್ಣವಾಗಿ ಖರೀದಿಸುವ ಜವಾಬ್ದಾರಿ ನಮ್ಮದಾಗಿದೆ. ಶಿವನಹಳ್ಳಿ ಡೇರಿ ಬಳಿ ನಿರ್ಮಿಸಿರುವ ಮೆಗಾ ಡೈರಿಯು ಇನ್ನೂ ಐದು ಲಕ್ಷ ಲೀಟರ್ನಷ್ಟು ಹೆಚ್ಚಿನ ಹಾಲು ಸಂಗ್ರಹಿಸುವ ಸಾಮರ್ಥ್ಯ ಹೊಂದಿದೆ. ಬೆಳೆ ಸಾಲವಲ್ಲದೆ ಇತರ ಉದ್ದೇಶಗಳಿಗೆ ಕಡಿಮೆ ಬಡ್ಡಿ ದರದಲ್ಲಿ ಹದಿನೈದು ಲಕ್ಷ ರು ಸಾಲ ಪಡೆಯಬಹುದು. ಇದನ್ನು ರೈತರು, ಮಹಿಳೆಯರು ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಆರ್ಥಿಕವಾಗಿ ಸಬಲರಾಗಬಹುದು ಎಂದರು. ಈ ಸಂದರ್ಭದಲ್ಲಿ ಬಿ.ಡಿ.ಸಿ.ಸಿ ಬ್ಯಾಂಕ್ ಅಧ್ಯಕ್ಷ ಎಂ ಡಿ ವಿಜಯದೇವ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಎಂಎಲ್ಸಿ ಎಸ್ ರವಿ, ಬಮೂಲ್ ನಿರ್ದೇಶಕ ಎಚ್ ಎಸ್ ಹರೀಶ್, ಗ್ಯಾರಂಟಿ ಅನುಷ್ಠಾನ ಅಧ್ಯಕ್ಷ ಅಶೋಕ್, ಮುಖಂಡರಾದ ಡಿ ಎಂ ವಿಶ್ವನಾಥ್, ಭುಜಂಗಯ್ಯ, ಪುಟ್ಟಸ್ವಾಮಿ, ಮೋಹನ್ ಹೊಳ್ಳ ಸೇರಿದಂತೆ ಹಲವರು ಹಾಜರಿದ್ದರು.
ಸಂಸದರು, ಹಾಲಿ ಬಮೂಲ್ನ ಅಧ್ಯಕ್ಷರು ಆದಂಥ ಸನ್ಮಾನ್ಯ ಡಿ ಕೆ ಸುರೇಶ್ ರವರಿದ್ದಾರೆ. ಮತ್ತೆ ಈ ಭಾಗದಲ್ಲಿ ಹಾರೋಹಳ್ಳಿ ಮರಳವಾಡಿ ಹೋಬಳಿಯ ಅತ್ಯಂತ ಹೆಚ್ಚು ಜನಪ್ರಿಯರಲ್ಲಿ ಒಬ್ಬರಾದಂಥ ನಮ್ಮ ನಾಯಕರು ಆದಂಥ ನಮ್ಮ ಎಂ ಎಲ್ ಸಿ ರವಿ ಅವರಿದ್ದಾರೆ, ವಿಶ್ವನಾಥ್ ಅವರಿದ್ದಾರೆ, ಅಶೋಕ್ ಅವರಿದ್ದಾರೆ, ಹರೀಶ್ ಅವರಿದ್ದಾರೆ, ನಮ್ಮ ಭುಜಂಗಣ್ಣ ಅವರಿದ್ದಾರೆ, ಇನ್ನು ಅನೇಕ ನಮ್ಮ ಎಲ್ಲ ಮುಖಂಡರುಗಳು ಇಲ್ಲಿ ಇದ್ದಾರೆ. ಮೊದಲಿಂದನೂ ಕನಕಪುರ ತಾಲೂಕಿನ ಒಂದು ಭಾಗವಾಗಿ ಮೊದಲಿಂದನೂ ಇತ್ತು. ರೀತಿಯಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಬಹಳಷ್ಟು ಆಶಯವನ್ನಿಟ್ಟು, ನಾವೇನು ಬೆಂಗಳೂರು ಜಿಲ್ಲೆಯವರಾಗಿದ್ದೋ ಮೊದಲು, ಮೂಲತಃ ನಾವೆಲ್ಲ ಏನು ಬೆಂಗಳೂರು ಜಿಲ್ಲೆಯವರಾಗಿದ್ದೋ ಅದನ್ನು ಉಳಿಸ್ಬೇಕು, ನಮ್ಮ ತನವನ್ನು ನಮಗೆ ಉಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಶ್ರಮವನ್ನು ಪಟ್ಟು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಕ್ಯಾಬಿನೆಟ್ನಲ್ಲಿ ತಂದು ಸನ್ಮಾನ್ಯ ಮುಖ್ಯಮಂತ್ರಿಯಾದ ಡಿ ಕೆ ನಮ್ಮ ಸಿದ್ದರಾಮಯ್ಯನವರು ಮತ್ತು ಎಲ್ಲ ಸಂಪುಟದ ಸದಸ್ಯರು ಮತ್ತು ನಮ್ಮ ಎಲ್ಲ ಶಾಸಕರ ಒಂದು ಅಭಿಲಾಷೆಯಂತೆ ಇದನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಮಾಡಿ ಇವತ್ತು ನಾವೆಲ್ಲ ನಾವು ನೀವೆಲ್ಲ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಒಂದು ಭಾಗವಾಗಿ ನಾವು ಇವತ್ತು ಕಾರ್ಯವನ್ನು ಮಾಡುವಂತ ಒಂದು ಕಾರ್ಯಕ್ರಮ ಆಗಿದೆ. ಈ ವಿಚಾರವಾಗಿ ನಾನು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರಿಗೆ, ನಮ್ಮ ಸಂಪುಟದ ಎಲ್ಲ ಸದಸ್ಯರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಎಲ್ಲ ಶಾಸಕ ಶಾಸಕರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಮೊದಲಿಗೆ ತಿಳಿಸ್ತೇನೆ. ಇದಕ್ಕೆ ಪೂರಕವಾಗಿ ಈ ಒಂದು ಹಾರೋಹಳ್ಳಿ ಭಾಗ ಒಂದು ಅಭಿವೃದ್ಧಿ ಆಗ್ತದೆ. ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬಂದ ಮೇಲೆ ಬಹಳಷ್ಟು ಈ ಒಂದು ಅಭಿವೃದ್ಧಿ ಆಗ್ತದೆ. ಇಲ್ಲಿರ್ತಕ್ಕಂಥ ಬೀದಿಗಳು ಅತ್ಯಂತ ಇಕ್ಕಟ್ಟಿನಿಂದ ಕೂಡಿವೆ. ಮತ್ತೆ ಇದನ್ನ ಒಂದು ಪಟ್ಟಣವಾಗಿ ಮುಂದೊಂದು ದಿನ ಏನು ಕೆಂಪೇಗೌಡರು ಬೆಂಗಳೂರನ್ನ ಒಂದು ಕನಸನ್ನ ಕಂಡು ಕೆಂಪೆ ಕೆಂಪೇಗೌಡರು ಬೆಂಗಳೂರನ್ನ ಪಟ್ಟಣವಾಗಿ ಕನಸನ್ನ ಕಂಡು ಕಟ್ಟಿದ್ರು, ಆ ರೀತಿ ಡಿ ಕೆ ಸುರೇಶ್ ರವರು ಹಾರೋಹಳ್ಳಿಯನ್ನ ಒಂದು ಮೂಲ ದೊಡ್ಡ ಪಟ್ಟಣವಾಗಿ ಇದು ಬೆಳೆಯೋದಕ್ಕೆ ಒಂದು ಎಲ್ಲ ಮೂಲ ಸೌಕರ್ಯಗಳಾಗ್ತವೆ ಅನ್ನೋ ದೃಷ್ಟಿಯಿಂದ ಬಹಳಷ್ಟು ಯೋಜನೆಗಳನ್ನ ಈ ಒಂದು ಭಾಗದಲ್ಲಿ ಮಾಡ್ತಾ ಬಂದರು. ಅದರಲ್ಲೂ ವಿಶೇಷವಾಗಿ ಒಂದು ಪ್ಲಾನಿಂಗ್ ಅಥಾರಿಟಿಯಿಂದ ಮೊದಲಿಗೆ ಇಲ್ಲಿಗೆ ಡ್ರೈನೇಜ್ ವ್ಯವಸ್ಥೆನ, ಅಂಡರ್ ವಾಟರ್ ಡ್ರೈನೇಜ್ ವ್ಯವಸ್ಥೆನ ಫಸ್ಟು ಪ್ಲಾನಿಂಗ್ ಅಥಾರಿಟಿಯಿಂದ ಐದು ಕೋಟಿಗಳನ್ನ ಮೊದಲಿಗೆ ಸ್ಯಾಂಕ್ಷನ್ ಮಾಡೋದ್ರ ಮೂಲಕ ಈ ಪಟ್ಟಣವನ್ನು ಅಭಿವೃದ್ಧಿಗೆ ಮೊದಲ ಹೆಜ್ಜೆಯನ್ನು ಇಟ್ಟು ಇವತ್ತು ಪಟ್ಟಣ, ಇವತ್ತು ಹಾರೋಹಳ್ಳಿ ಇದ್ದಂಥ ಹಳ್ಳಿ ಇವತ್ತು ಪಟ್ಟಣವಾಗಿ ಇಡೀ ದೇ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಇಂಡಸ್ಟ್ರಿಯಲ್ಲನ್ನು ಹೊಂದಿರತಕ್ಕಂಥ ಜಾಗದ ಒಂದು ವ್ಯವಸ್ಥೆಯಲ್ಲಿ ಮಾಡೋದಕ್ಕೆ ಇವತ್ತು ಪರಿಪೂರ್ಣ ಶ್ರಮವನ್ನು ಹಾಕ್ತಂಥವ್ರು ಅಂದರೆ ಡಿ ಕೆ ಸುರೇಶ್ರವರು. ವಾದ ಒಂದು ಪಟ್ಟಣವನ್ನಾಗಿ ಮಾಡೋದಕ್ಕೆ, ಸುಸಜ್ಜಿತವಾಗಿ ಜನಜೀವನದ ವ್ಯವಸ್ಥೆಯನ್ನ ಮಾಡೋದಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟಂತ ಡಿ ಕೆ ಸುರೇಶ್ರವರು ಇವತ್ತು ಬಮೂಲ್ನಲ್ಲಿ ಅಧ್ಯಕ್ಷರಾಗಿ ಅವರು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಬಮೂಲ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋದಕ್ಕೆ ನಿರ್ವಹಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕರು ಬಮೂಲ್ನ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಡಿ ಕೆ ಸುರೇಶ್ ಅವರ ಒಂದು ವಿಶೇಷತೆ ಏನು ಅಂತ ಅಂದ್ರೆ, ಯಾವ್ದಾದ್ರು ಒಂದು ಕೆಲಸವನ್ನ ಹಿಡಿದ್ರೆ ಅದನ್ನ ವೈವಿಧ್ಯಮಯವಾಗಿ ಅದು ನಿಜವಾಗಲೂ ಪ್ರತಿಯೊಬ್ಬರಿಗೂ ಕಟ್ಟ ಕಡೆಯ ಒಬ್ಬ ಮನುಷ್ಯನಿಗೂ ತಲುಪ ಯಾರಿಗೆ ತಲುಪಬೇಕು ಅವರಿಗೆ ತಲುಪುವಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಕ್ಕಂಥದ್ದು ಅವರ ಕರ್ತವ್ಯ. ಅವ್ರು ಮಾಡ್ಕೊಂಡು ಬಂದು ಅದರಲ್ಲೆಲ್ಲ ಸಕ್ಸಸ್ಸು ಆಗಿದ್ದಾರೆ. ಮತ್ತೆ ಜನಕ್ಕೆ ಅವರಿಂದ ಬಹಳಷ್ಟು ಅನುಕೂಲಗಳಾಗುವಂಥ ಅನೇಕ ಕಾರ್ಯಕ್ರಮಗಳನ್ನ, ಅದು ಕುಡಿಯೋ ನೀರಿರ್ಬೋದು, ಇವತ್ತು ನಮ್ಮ ನೀರಿನ ವ್ಯವಸ್ಥೆ ಇರ್ಬೋದು, ಚೆಕ್ ಡ್ಯಾಮ್ಗಳಿರ್ಬೋದು, ಅಥವಾ ಇತರೆ ರಸ್ತೆಗಳಿರ್ಬೋದು, ರಸ್ತೆ ಕಾಮಗಾರಿಗಳಿರ್ಬೋದು, ಅಥವಾ ಡ್ಯಾಮ್ಗಳಿರ್ಬೋದು, ಇತರೆ ಯಾವುದೇ ಒಂದು ವ್ಯವಸ್ಥೆ ತಗೊಂಡ್ರು ಅದು ಮನೆಗಳ ವ್ಯವಸ್ಥೆಗಳಿರ್ಬೋದು, ಇಂಥ ಅನೇಕ ಯೋಜನೆಗಳನ್ನ ರೂಪಿಸಿ ಇವತ್ತು ಈಗ ಒಂದು ಒಂದು ಹಂತದಲ್ಲಿ ಇವತ್ತು ಇವತ್ತು ಇಲ್ಲಿಗೆ ಬಂದಿದ್ದಾರೆ.
ಈ ಒಂದು ಸಂದರ್ಭದಲ್ಲಿ ನಮ್ಮ B D C C bank ಇಲ್ಲಿವರೆಗೂ ಈ ಭಾಗದ ಒಂದು ಜನರಿಗೆ ನೂರ ಎರಡು ಕೋಟಿಯಷ್ಟು ಹಣವನ್ನ ಸಾಲದ ರೂಪದಲ್ಲಿ ಕೊಟ್ಟಿದೆ. ಆ ಸಾಲದ ರೂಪದಲ್ಲಿ ಕೊಟ್ಟಂತ ಹಣವನ್ನ ಜನಗಳು ಸದಿ ಸದುಪಯೋಗ ಪಡಿಸ್ಕೊಂಡು ಮಾಡ್ಕೊಳ್ಬೇಕು. ಯಾಕೆ ಅಂತ ಅಂದ್ರೆ ನಮ್ಮದು ಮೂಲತಃ ರೈತರ bank, B D C C bank ಅಂತಕ್ಕಂಥದ್ದು ರೈತರ ಬ್ಯಾಂಕು, ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಆಗಿರ್ತಕ್ಕಂಥ bank B D C C bank. ಇದರಲ್ಲಿ ಯಾವ ಬ್ಯಾಂಕುನೂ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ಗೆ, ಶೂನ್ಯ ಬಡ್ಡಿ ದರಕ್ಕೆ ಯಾವ ಬ್ಯಾಂಕ್ಗಳು ನಿಮಗೆ ಸಾಲವನ್ನು ಕೊಡೋದಿಲ್ಲ. ಹಾಗಾಗಿ ನಮ್ಮ ಬ್ಯಾಂಕು ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ಗೆ ಕೆ ಸಿ ಸಿ ಸಾಲವನ್ನು ಇಲ್ಲಿವರೆಗೂ ನಲವತ್ನಾಲ್ಕು ಕೋಟಿ ನಾಲ್ಕು ನಾಲ್ಕು ನಲವ ನಾಲ್ಕು ಕೋಟಿ ನಲವತ್ನಾಲ್ಕು ಲಕ್ಷವನ್ನು ಇಲ್ಲಿ ಈ ಭಾಗದಲ್ಲಿ ಕೊಟ್ಟಿದ್ದು, ನಲವತ್ನಾಲ್ಕು ಕೋಟಿಗಳನ್ನು ಇಲ್ಲಿವರೆಗೂ ಈ ಭಾಗದಲ್ಲಿ ಕೊಟ್ಟಿದೆ. ಅದಲ್ಲದೆ ನಿಮಗೆ ಕೆ ಸಿ ಸಿ ಡೈರಿ ಸಾಲವನ್ನು ಐವತ್ತ ಐದು ಕೋಟಿ ಐವ ಐವತ್ತೊಂದು ಲಕ್ಷ ಇಲ್ಲಿವರೆಗೂ ಕೊಟ್ಟಿದೆ. ಈಗ ನಮ್ಮ ಡಿ ಕೆ ಸುರೇಶ್ ಅವರದ್ದು ಒಂದು ಅಭಿಲಾಷೆ ಏನು ಅಂದರೆ, ಈ ಭಾಗದಲ್ಲಿ ಇದ್ದಂಥ ಅನೇಕ ಸಮಸ್ಯೆಗಳಲ್ಲಿ ಒಂದು ದೊಡ್ಡ ಸಮಸ್ಯೆ ಅಂತ ಅಂದರೆ ಇವತ್ತು ರೈತರಿಗೆ ಇರ್ತಕ್ಕಂಥದ್ದು, ನಾವು ಹಿಂದೆ ಕಡಲೆಕಾಯಿ, ರಾಗಿ, ಅವರೇ ಇದರಲ್ಲಿ ನಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ಒಂದು ವ್ಯವಸ್ಥೆ ರಾಗಿ, ಇದರಲ್ಲಿ ಬಂದಂಥ ಬೆಳೆಗಳ ಮೂಲಕ ನಾವು ಮೂಲತಃ ನಾವು ರೈತರುಗಳಾಗಿ ನಮ್ಮ ಜೀವನವನ್ನು ಸಾಗಿಸ್ತಕ್ಕಂಥ ಒಂದು ಕಾರ್ಯಕ್ರಮಗಳಿದ್ದು, ಇವತ್ತು ನಾವು ನಮ್ಮ ಮುಂದಿನ ಯೋಚನೆ, ನಾವು ಒಂದು ವ್ಯವಸಾಯಗಾರ ಒಬ್ಬ ಕೃಷಿಕ ಸದೃಢವಾಗಿ ಹಣಕಾಸಿನಲ್ಲಿ ಸದೃಢವಾಗಿ ಆಗಬೇಕು ಅಂದರೆ ಸಿಲ್ಕು ಮತ್ತು ಮಿಲ್ಕು ಇದನ್ನು ಮನಗಂಡಂತ ಡಿ ಕೆ ಸುರೇಶ್ ರವರು ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಒಂದು ಕೋಆಪರೇಟಿವ್ ಮಿನಿಸ್ಟರ್ ಆದ ದಿವಸದ ಈ ಒಂದು ಈ ಕೋಆಪರೇಟಿವ್ ಸೆಕ್ಷನ್ನಲ್ಲಿ ಏನು ಕೋಆಪರೇಟಿವ್ ಸೊಸೈಟಿಗಳು ಅಧೋಗತಿಗೆ ಹೋಗಿದ್ದೋ ಅವರ ಒಂದು ಕಾಲದಲ್ಲಿ ಸರಿಪಡಿಸುವಂಥ ಕೆಲಸವನ್ನ ಮಾಡಿದ್ರು, ಸೆಂಟರ್ ತಂದರು. ಅದಾದ್ಮೇಲೆ ಈಗ ಮೆಗಾ ಡೈರಿಯನ್ನ ಸಾವಿರ ಕೋಟಿಗಳ ವೆಚ್ಚದಲ್ಲಿ ಇವತ್ತು ಮೆಗಾ ಡೈರಿಯನ್ನ ತಂದಿದ್ದಾರೆ. ಈಗ ಮೆಗಾ ಡೈರಿಯಲ್ಲಿ ಅವರ ಆಶಯ ಏನು ಅಂತ ಅಂದ್ರೆ, ಈಗಾಗಲೇ ಆ ಮೆಗಾ ಡೈರಿಯಲ್ಲಿ ಉತ್ಪನ್ನಗಳಾಗ್ತಕ್ಕಂಥದ್ದು, ಅದನ್ನ ಮಾರ್ಕೆಟಿಂಗ್ ಮಾಡಿರ್ತಕ್ಕಂಥದ್ದು, ಮಾರ್ಕೆಟ್ ಮಾಡಬೇಕಾದಂಥ ಮುಂದಾಲೋಚನೆ ಇಟ್ಕೊಂಡು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮಲ್ಲಿ ಇರ್ತಕ್ಕಂಥ ಹಾಲಿನ ಒಂದು ಶೇಖರಣೆ ನಮಗೆ ಇನ್ನೂ ಐದು ಲಕ್ಷ ಲೀಟ್ರ್ ಹಾಲನ್ನು ಶೇಖರಣೆ ಮಾಡುವಷ್ಟು ನಮಗೆ ಬಮೂಲ್ ನಮ್ಮ ಮೆಗಾ ಡೈರಿಗೆ ಅವಕಾಶ ಇದೆ. ಅದನ್ನು ಮತ್ತೆ ನಿಮ್ಮ ರೈತರ ಮೂಲಕ ಅದನ್ನು ಮಾಡಿಸೋದ್ರ ಮೂಲಕ ಅದಕ್ಕೆ ಮತ್ತೊಂದು ಸ್ವಾಯತ್ತತೆಯನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ನಮ್ಮ ಬ್ಯಾಂಕಿನ ಮೂಲಕ ವಿಶೇಷವಾಗಿ ನಮ್ಮ ರೈತರುಗಳಿಗೆ ಸಾಲವನ್ನು ಕೊಡಬೇಕು ಅನ್ನುವಂಥ ಒಂದು ಆದೇಶವನ್ನು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಾವು ಮತ್ತು ರವಿಯವರು ಮತ್ತು ನಮ್ಮ ಎಲ್ಲ ಸದಸ್ಯರುಗಳು ಸಹ, ನಮ್ಮ ಡೈರೆಕ್ಟರ್ಗಳೆಲ್ಲರೂ ಸಹ ಅದಕ್ಕೆ ಒಪ್ಪಿ ಒಂದು ಕುಟುಂಬ ಒಂದು ಸದಸ್ಯರಿಗೆ ಒಂದು ಲಕ್ಷದ ಎಂಬತ್ತು ಸಾವಿರ ಅಂದರೆ ಎರಡು ಕಂತುಗಳಲ್ಲಿ ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳನ್ನ ತೊಂಬತ್ತು ತೊಂಬತ್ತು ಸಾವಿರ ಎರಡು ಬಾರಿ ಮೂರು ಪರ್ಸೆಂಟ್ ಬಡ್ಡಿಗೆ ಕೊಡಲಿಕ್ಕೆ ನಾವೆಲ್ಲ ಸಿದ್ಧರಿದ್ದೇವೆ. ಅದಕ್ಕೆ ನೀವೆಲ್ಲರೂ ಅದಕ್ಕೆ ಬೇಕಾದಂಥ ತಯಾರಿಗಳನ್ನ ಮಾಡಬೇಕು. ನೀವು ಯಾವುದೇ ಕಾರಣಕ್ಕೂ ನಮ್ಮ ಬ್ರಾಂಚ್ನವರಾಗಲಿ ಅಥವಾ ನಮ್ಮ ಸೊಸೈಟಿನ ವಿ ಪ್ಯಾಕ್ಸ್ನವರಾಗಲಿ ಅಥವಾ K M P C ಎಸ್ನ ಹಾಲು ಉತ್ಪಾದಕರ ಸಹಕಾರ ಸಂಘದವರಾಗಲಿ ಎಲ್ಲರೂ ಸಹ ಸಹಕಾರವನ್ನು ನೀಡಬೇಕು. ನೀಡಿದಾಗ ರೈತನಿಗೆ ಒಂದು ದಾರಿ ಆಗ್ತದೆ. ಅದೇ ರೈತರಲ್ಲಿ ಏನು ಅಂತ ಅಂದರೆ ಹೊಸದಾಗಿ ಹಾಲನ್ನು ಹೆಚ್ಚೋಕೆ ಇರೋ ಹಸುಗಳಿಗೆ ಸಾಲವನ್ನು ತೆಗೆದುಕೊಳ್ಳೋದಲ್ಲ, ಅಥವಾ ಇರೋ ಹಸುಗಳಿಗೇನೆ ಇದಕ್ಕೊಂದು ವಾಲೆ ಬೇರೆ ವಾಲೆ ಚೇಂಜ್ ಮಾಡಿಸ್ಕೊಂಡು ಹಾಕ್ಕೊಳ್ಳೋದಲ್ಲ, ಇದನ್ನ ಸದುಪಯೋಗ ಮಾಡಿಸ್ಕೊಂಡು ಅವರ ಆಶಯ ಏನಿದೆ ಈ ರಾಜ ಈ ಭಾಗದಲ್ಲಿ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು ಅನ್ನೋದಕ್ಕೆ ಅದಕ್ಕೆಲ್ಲ ಆಶಯವನ್ನು ಕೊಡಬೇಕು ಅನ್ನುವಂಥದ್ದು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಹಕಾರವನ್ನು ನೀಡಬೇಕು ಅನ್ನುವಂಥದ್ದು ನನ್ನ ನನ್ನ ಒಂದು ಅಭಿಪ್ರಾಯ. ರೈತರಿಗೆ ಶೂನ್ಯ ಬಡ್ಡಿಯಲ್ಲಿ ಕೊಡ್ತಕ್ಕಂಥ ಸಾಲವನ್ನ ಇಡೀ ರಾಜ್ಯದಲ್ಲಿ ಯಾಕೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಡದೇ ಇರೋದಕ್ಕೆ ಕಾರಣ ಏನು ಅಂತ ಅಂದ್ರೆ ಕೇಂದ್ರ ಸರ್ಕಾರದ ನೀತಿ ನಿಯಮಗಳು. ಕೇಂದ್ರ ಸರ್ಕಾರದ ನೀತಿ ನಿಯಮಗಳು ಏನ್ ಮಾಡ್ತಾ ಇದೆ ಅಂತ ಅಂದ್ರೆ ರೈತರ ಕೊಡ್ತಕ್ಕಂಥ ಸಬ್ಸಿಡಿಯನ್ನ, ರೈತರ ಕೊಡ್ತಕ್ಕಂಥ ಸಾಲಗಳನ್ನ, ರೈತರ ಕೊಡ್ತಕ್ಕಂಥ ಅನುದಾನವನ್ನ ಎಲ್ಲೋ ಒಂದ್ ಕಡೆ ಸ್ಟ್ರಿಕ್ಟ್ ಮಾಡ್ತಾ ಹೋಗೋದು, ಮಾಡಿ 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 ಅದನ್ನ ಆ ಒಂದು ವ್ಯವಸ್ಥೆಯನ್ನ ಮಾಡೋದು. ಈಗಾಗಲೇ ನೀವು ನೋಡಿದಿರಿ ನರೇಗಾ ಬಗ್ಗೆ ಅವರು ಏನ್ ಮಾಡ್ಕೊಂಡು ಇವತ್ತು ನರೇಗಾವನ್ನ ನಾವು ಮಾಡ್ಲೇ ಉಪಯೋಗಿಸ್ಕೊಳ್ಳೋಕೆ ಆಗದೇ ಇರೋ ಮಟ್ಟಕ್ಕೆ ಯಾವ ರೀತಿ ತರ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಅನ್ನುವಂಥದ್ದು ತಮಗೆಲ್ಲರಿಗೂ ಅರಿವಿದೆ. ಅದೇ ರೀತಿ ಈ ಸರಿ ನಮಗೆ ಕಳೆದ ಎರಡು ವರ್ಷಗಳಿಂದ ನಮಗೆ ನಮಗೆ ಅನುದಾನವನ್ನ ಝೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಅಲ್ಲಿ ನಾವೇನು ರೈತರಿಗೆ ಸಾಲವನ್ನ ಕೊಡಬೇಕು, ಕೆ ಸಿ ಸಿ ಸಾಲವನ್ನ, ಅದಕ್ಕೆ ನಮಗೆ ಅನುದಾನವನ್ನ ಕೊಟ್ಟಿಲ್ಲ. ಕೊಡದೇ ಇದ್ದಂಥ ಸಂದರ್ಭದಲ್ಲಿ ನಾವು ಇಡೀ ರಾಜ್ಯದಲ್ಲಿ ಯಾರೊಬ್ಬರೂ ಯಾವ ಒಂದು ಬ್ಯಾಂಕನ್ನು ಇರತಕ್ಕಂಥ ಇಪ್ಪತ್ತೊಂದು ಬ್ಯಾಂಕ್ಗಳ ಪೈಕಿ, ಡಿ ಸಿ ಸಿ ಬ್ಯಾಂಕ್ಗಳ ಪೈಕಿ ನಮ್ಮದು ಒಂದೇ ಒಂದು ಬ್ಯಾಂಕು ಈ ಸರಿ ನೂರ ಇಪ್ಪತ್ತೊಂಬತ್ತು ಕೋಟಿಯನ್ನ ಅತಿ ಹೆಚ್ಚು ಬಡ್ಡಿ ಕೊಟ್ಟು, ಅಂದ್ರೆ ನಮಗೆ ಬಡ್ಡಿ ನಮಗೆ ನಿಮಗೆ ಕೊಡ್ತಕ್ಕಂಥ ಒಂದು ಲಕ್ಷ ಸಾಲಕ್ಕೆ ನಮಗೆ ಒಂದು one point two five percent ಅಂದ್ರೆ ಆಲ್ಮೋಸ್ಟ್ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಎಕ್ಸ್ಪೆನ್ಸಸ್ ಎಲ್ಲ ಸೇರಿಸಿದ್ರೆ ಎರಡು ಪರ್ಸೆಂಟ್ ಅಷ್ಟು ನಮಗೆ ಹೊರೆ ಆಗ್ತದೆ, ಅಂದ್ರೆ ಲಾಸ್ ಆಗ್ತದೆ. ಆದರೂ ಪರವಾಗಿಲ್ಲ, ನಮ್ಮ ರೈತರಿಗೆ ನಾವು ನಮ್ಮ ಸಿದ್ದರಾಮಯ್ಯನವರ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರದಲ್ಲಿ ನಮ್ಮ ರೈತರಿಗೆ, ಅದರಲ್ಲೂ ಈ ಭಾಗದ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಈ ಸಾರಿ ನಾವು ಒಂಬತ್ತು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಅರವತ್ತಾರು ಸಾವಿರದ ಐನೂರು ರೂಪಾಯಿಗಳ ಸಾಲವನ್ನ ಈ ಸಾರಿ ಕೊಡ್ತಾ ಇದ್ದೀವಿ ಈ ಭಾಗದ ಹಾರೋಹಳ್ಳಿ ಮರಳವಾಡಿ ಭಾಗಕ್ಕೆ ಮಾತ್ರ. ಹಾಗಾಗಿ ಈ ಒಂದು ಕೊಡ್ತಾ ಇರ್ತಕ್ಕಂಥ ಸಾಲವನ್ನ ನೀವು ಮನ ಮನಗಾಣಬೇಕು. ನಮ್ಮ ಸರ್ಕಾರ ಇದ್ದಂಥ ಎಲ್ಲ ಸಂದರ್ಭಗಳಲ್ಲೂ ರೈತರ ಪರವಾದ, ರೈತರಿಗೆ ಅನುಕೂಲವಾಗುವಂಥ ರೈತರ ಯೋಜನೆಗಳನ್ನ ರೂಪಿಸೋದ್ರ ಜೊತೆಗೆ ರೈತರಿಗೆ ಸಿಗಬೇಕಾದ ಅನೇಕ ಸೌಲಭ್ಯಗಳನ್ನ, ರೈತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ನಾವು ಕೊಡೋದಕ್ಕೆ ಸದಾ ಸಿದ್ಧರಿದ್ದೇವೆ ಅನ್ನುವಂಥದ್ದು ನಮ್ಮ ಸರ್ಕಾರದ ಉದ್ದೇಶ ಆಗಿರ್ತದೆ. ಹಾಗಾಗಿ ಪ್ರತಿಯೊಂದು ಸಂದರ್ಭದಲ್ಲೂ ಯಾವುದೇ ಒಂದು ಸಂದರ್ಭ ಬಂದ್ರೂ ರೈತರನ್ನ ಬಿಟ್ಟುಕೊಡುವಂಥ ಪ್ರಶ್ನೆನೇ ಇಲ್ಲ. ರೈತರ ಒಂದು ಪರವಾದ ಈ ನಿಲುವುಗಳನ್ನ ತೆಗೆದುಕೊಳ್ಳೋದಕ್ಕೆ, ರೈತರ ಪರವಾದ ಒಂದು ವ್ಯವಸ್ಥೆಗಳನ್ನ ಮಾಡೋದಕ್ಕೆ ನಾವು ಸದಾ ಸಿದ್ಧರಿದ್ದೇವೆ ಅಂತ ಹೇಳಿ, ಮತ್ತೆ ಇಲ್ಲಿ ಆಗ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ನಮ್ಮ ಬ್ಯಾಂಕಿಂದ ಇದ್ರೆ ಇದ್ರ ಜೊತೆ ಜೊತೆಗೆ ನೀವು ಈಗ K C K C C ಸಾಲ ಜೊತೆಗೆ ನಾವು ಈಗ ಬ ಇದನ್ನ ಗೋಲ್ಡ್ ಲೋನ್ ಗೋಲ್ಡ್ ಲೋನ್ ತಗೊಳ್ತಾ ಇದ್ರಿ. ಬೇಕಾದಷ್ಟು ಜನ ಇವರ ಅಂಗಡಿಗಳಲ್ಲಿ ಹೋಗಿ ಇಪ್ಪತ್ತಾರು ಪರ್ಸೆಂಟ್ಗೆ ಇಪ್ಪತ್ತ ಎರಡು ಎರಡು ರೂಪಾಯಿ ಬಡ್ಡಿ ಅಂದರೆ ಇಪ್ಪತ್ನಾಲ್ಕು ಪರ್ಸೆಂಟ್ಗೆ ಎಲ್ಲರೂ ಅಡವನ್ನ ಒಡವೆ ಬಿಡುತ್ತಾ ಇದ್ರು ರೈತರುಗಳು. ನಾವು ಅದನ್ನು ಮನಗಂಡು ಹೆಣ್ಣು ಮಕ್ಕಳಿಗೆ ಒಂಬತ್ತು ಪರ್ಸೆಂಟ್ಗೆ, ಬೇರೆಯವರಿಗೆ ಹತ್ತು ಪರ್ಸೆಂಟ್ಗೆ ಬಡ್ಡಿಯ ಮೂಲಕ ಲೋನನ್ನು ಕೊಡ್ತಾ ಇದ್ದೋ ಕೊಡ್ತಾ ಇದ್ದೀವಿ. ಈಗ ಅದನ್ನ ಉಪಯೋಗವನ್ನು ಸಹ ಅನೇಕರು ಪಡ್ಕೊಳ್ತಾ ಇದ್ದಾರೆ. ಅದ್ರ ಜೊತೆ ಜೊತೆಗೆ ನಾವು ವಾಹನ ಸಾಲವನ್ನ ಕೊಡ್ತಾ ಇದ್ದೇವೆ. ನಾವು ವಾಹನ ಸಾಲವನ್ನು ಸಹ ಕೊಡ್ತಾ ಇದ್ದೇವೆ. ಅದಕ್ಕೂ ಸಹ ಹತ್ತು ಪರ್ಸೆಂಟ್ ಬಡ್ಡಿನಲ್ಲಿ ನಾವು ವಾಹನ ಸಾಲವನ್ನು ಕೊಡ್ತಾ ಇದ್ದೇವೆ. ಹದಿನೈದು ಲಕ್ಷದವರೆಗೂ ವಾಹನ ಸಾಲವನ್ನು ಕೊಡ್ತಾ ಇದ್ದೇವೆ. ಅದಲ್ಲದೆ ನೀವು ಡೈರಿನ ಮಾಡ್ಕೊಳ್ಳೋದಕ್ಕೆ ಇದಕ್ಕೆ ಒಂದು ಲಕ್ಷದ ಎಂಬತ್ತು ಸಾವಿರದ್ದು ಕೆ ಸಿ ಸಿ ಸಾಲ ಆದರೆ, ರೈತರು ಯಾರಾದರೂ ಮಿನಿ ಡೈರಿ ಮಾಡ್ತೀನಿ ಅಂತ ಅಂದ್ರೆ ಹದಿನೈದು ಲಕ್ಷದವರೆಗೂ ಬರೀ ಮೂರು ಪರ್ಸೆಂಟ್ ಇಂಟ್ರೆಸ್ಟ್ಗೆ ನಿಮಗೆ ಕೆ ಸಿ ಸಿ ಸಾಲವನ್ನ ಕೊಡ್ತಾ ಇದ್ದೀವಿ. ಆ ಹದಿನೈದು ಲಕ್ಷದವರೆಗೆ ನೀವು ಅದರ ಅದನ್ನ ಏಳುವರೆ ಲಕ್ಷ, ಏಳುವರೆ ಲಕ್ಷ, ಹದಿನೈದು ಲಕ್ಷ, ಹದಿನೈದು ಲಕ್ಷದ ಮೇಲೆ ಬೇಕಾದಂಥ ಸಾಲಕ್ಕೆ ಮಾತ್ರ ಹದಿನೈದು ಲಕ್ಷದವರೆಗೂ ಮೂರು ಪರ್ಸೆಂಟು, ಹದಿನೈದು ಲಕ್ಷ ಆದಮೇಲೆ ಹನ್ನೆರಡು ಪರ್ಸೆಂಟ್ ಬಡ್ಡಿ ಇರ್ತದೆ. ಇದು ಇದನ್ನ ನಾವು ಸದುಪಯೋಗ ಮಾಡ್ಕೋಬೇಕು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಎಸ್ ಎಚ್ ಜಿಗಳಿಗೆ, ಸೆಲ್ಫ್ ಹೆಲ್ಪ್ ಗ್ರೂಪ್ಗೆ ನಿಮ್ಮ ಮಹಿಳೆಯರೇನಿದ್ದೀರಿ, ಮಹಿಳೆಯರ ಒಂದು ಈ ಸ್ತ್ರೀ ಶಕ್ತಿ ಸಂಘಗಳನ್ನು ಸ್ಥಾಪನೆ ಮಾಡೋದು ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ಮೋಟಮ್ನವರ ಒಂದು ಇದರಲ್ಲಿ ಕೋಡಹಳ್ಳಿನಲ್ಲಿ ನಮ್ಮ ಡಿ ಕೆ ಸುರೇಶ್ ಅವರ ನೇತೃತ್ವದಲ್ಲಿ ಸ್ತ್ರೀ ಶಕ್ತಿ ಸಂಘಗಳ ಉದಯ ಆಯಿತು. ಆವತ್ತಿಂದ ಇವತ್ತಿನವರೆಗೂ ನೀವು ಯೋಚನೆ ಮಾಡಿ, ಆವತ್ತಿದ್ದಂಥ ಪರಿಸ್ಥಿತಿ ಒಂದು ಮಹಿಳೆಯರು ಹೊರಗಡೆ ಬಂದು ಒಂದು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಿರಲಿ, ಮನೆ ಆಯಿತು, ಹೊಲ ಆಯಿತು, ಅವ್ರ ವ್ಯವಸ್ಥೆ ಆಯಿತು, ಅಷ್ಟು ಬಿಟ್ಟು ಯಾರು ಮನೆ ಬಿಟ್ಟು ಹೊರಗಡೆ ಬರ್ತಾ ಇರಲಿಲ್ಲ. ಯಾರೋ ಅಲ್ಪ ಸ್ವಲ್ಪ ರಾಜಕಾರಣಕ್ಕೋ ಇನ್ನೊಂದಕ್ಕೋ ಬರುವಂಥವ್ರು ರಾಜಕಾರಣಕ್ಕೆ ಬಂದಂಥ ಸಂದರ್ಭದಲ್ಲಿ ಬರೋರು. ಇವತ್ತು ನಾವು ನೋಡ್ಬೋದು, ಪ್ರತಿಯೊಬ್ಬರೂ ಸಂಘಗಳು ಕಟ್ಕೊಂಡು ಸಂಘದ ಮೂಲಕ ಅನೇಕ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು ಅಂತ ಸಂಸಾರದ ಹೊಣೆಗಳನ್ನ ಹೊರೋದ್ರ ಮೂಲಕ ಇವತ್ತು ಈ ಒಂದು ಎಲ್ಲ ಒಂದು ವ್ಯವಸ್ಥೆನಲ್ಲಿ ಸ್ತ್ರೀ ಪ್ರಧಾನವಾದ ಒಂದು ಪ್ರಪ ಸ್ತ್ರೀ ಸ್ತ್ರೀ ಪ್ರಧಾನವಾದ ಸಮುದಾಯ ಆಗೋದ್ರ ಕಡೆಗೆ ನಮ್ಮ ಒಂದು ಈ ಒಂದು ಹೆಜ್ಜೆ ಹೊರಟಿದೆ. ಹಾಗಾಗಿ ಒಂದು ಊರಿಂದ ಬಂದಿದ್ದ ಬಂದಿದ್ದಾರಲ್ಲ, ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವ್ರು, ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇಲ್ಲಿ ಆಡಳಿತ ಮಂಡಳಿ ಇರ್ತಕ್ಕಂಥವ್ರು ಎಲ್ಲ ನಿಮಗೆ ಗೊತ್ತಿರ್ತಕ್ಕಂಥವ್ರು, ನಿಮಗೆ ಬೇಕಾದಂಥವ್ರು, ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ವಿಶ್ವಾಸಿಗಳು. ಹಾಗಾಗಿ ಇದು ನಿಮ್ಮ ಸೇವೆಯನ್ನು ಮಾಡುವ ಅವಕಾಶ ಮಾಡಿಕೊಟ್ಟಂತ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ನಮ್ಮ ಡಿ ಕೆ ಸುರೇಶ್ ಸಾಹೇಬರಿಗೆ, ನಮ್ಮ ಎಂ ಎಲ್ ಸಾಹೇಬರಿಗೆ, ನಮ್ಮ ಎಲ್ಲ ಇಕ್ಬಾಲ್ ಸಾಹೇಬರಿಗೆ ಮತ್ತು ನಮ್ಮ ಭಾಗದ ಜಿಲ್ಲೆಯ ಎಲ್ಲ ನಮ್ಮ ಶಾಸಕರಿಗೆ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸಿ ಈ ಬ್ಯಾಂಕ್ ನಿಮ್ಮದು ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಮಾರಂಭದ ಪ್ರಾರ್ಥನೆ ಮೂಲಕ ನಮ್ಮ ನೆಚ್ಚಿನ ಪಡಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮನ್ನ ಕೇಳ್ಕೊತಾ ಇದ್ದೀನಿ.
ಮಿತ್ರರಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿ ಉದ್ಘಾಟನೆ ಆಗಿದೆ. ಪ್ರಾಸ್ತಾವಿಕವಾಗಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯ್ ದೇವರವರು ನಿಮಗೆ ಬಹಳಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಡಿ ಸಿ ಸಿ ಬ್ಯಾಂಕು ಬೆಳೆ ಸಾಲ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಬೆಳೆ ಸಾಲ ಕೊಡೋದು ಬಹಳ ದುಸ್ತರವಾಗ್ತಾ ಇದೆ. ನಿಮಗೆ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ, ಬಡ್ಡಿ ಇಲ್ಲದ ರೀತಿಯಲ್ಲಿ ನೀವು ನಿಮ್ಮ ಜಮೀನುಗಳಲ್ಲಿ ಅಲ್ಪಾವಧಿ ಬೆಳೆ ಸಾಲ, ಹಿಂದೆ ಯಾರೋ ಮಾರ್ವಾಡಿಗಳ ಹತ್ರನೋ ಸೇಟುಗಳ ಹತ್ರನೋ ಹೋಗಿ ಒಡವೆನೋ ಇನ್ನು ಮತ್ತೊಂದು ಬಡ್ಡಿಗೆ ತಂದು ವ್ಯವಸಾಯ ಮಾಡಬೇಕಾದಂಥ ಸಂದರ್ಭ ಇತ್ತು. ಅದನ್ನು ಅರಿತು ಈ ಸಹಕಾರ ಸಂಘಗಳು ಪ್ರಾರಂಭ ಆಯಿತು. ನಿಮಗೆ ಕಡಿಮೆ ಬಡ್ಡಿ ದರದಲ್ಲಿ ಸುಲಭವಾಗಿ ಸಾಲ ಕೊಡಬೇಕು ಒಂದು ವರ್ಷದ ಅವಧಿಗೆ. ಅಲ್ಪಾವಧಿ ಬೆಳೆ ಸಾಲ ಅಂದರೆ ಒಂದು ವರ್ಷ. ಇವಾಗ ತಗೊಂಡು ನಿಮ್ಮ ಗೊಬ್ಬರಕ್ಕೆ, ಬಿತ್ತನೆಗೆ, ಮ ಉಳು ಉಳು ಉಳುವರಿ ಮಾಡೋದಕ್ಕೆ, ಇನ್ನೊಂದಕ್ಕೆ ಖರ್ಚು ಮಾಡಿ ನೀವು ಅದನ್ನು ವಾಪಸ್ ಒಂದು ವರ್ಷದಲ್ಲಿ ಕಟ್ಟಬೇಕು. ಆ ರೀತಿ ಸಾಲ, ಇದನ್ನು ಕೆ ಸಿ ಸಿ ಸಾಲ ಅಂತಾರೆ, ಅಲ್ಪಾವಧಿ ಬೆಳೆ ಸಾಲ ಅಂತಾರೆ. ಇದನ್ನ ಇಡೀ ದೇಶದಲ್ಲೇನೆ ಶೂನ್ಯ ಬಡ್ಡಿ ದರದಲ್ಲಿ ಯಾವ್ದಾದ್ರು ಸರ್ಕಾರ ರೈತರಿಗೆ ಸಾಲವನ್ನು ಕೊಡ್ತಾ ಇದ್ರೆ ಅದು ನಿಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಈ ಸಾಲವನ್ನು ನಿರಂತರವಾಗಿ ಕೊಟ್ಕೊಂಡು ಬರ್ತಾ ಇದ್ದೋ. ನಾವೀಗ ಒಂಬೈನೂರು ಕೋಟಿಗೂ ಅಧಿಕವಾದಂಥ ಹಣವನ್ನ ಈ ಮೂರು ಜಿಲ್ಲೆಗಳಿಂದ ಕೊಟ್ಟಿದ್ದೀವಿ ಬೆಂಗಳೂರು ಡಿ ಸಿ ಸಿ ಬ್ಯಾಂಕಿಂದ. ಮೊದಲು ಕೇಂದ್ರ ಸರ್ಕಾರದ ನಮ್ಮ ಮೇಲೆ ಡಿ ಸಿ ಸಿ ಬ್ಯಾಂಕ್ ಮೇಲೆ ಅಪೆಕ್ಸ್ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್ ಮೇಲೆ ನಬಾರ್ಡ್ ಅಂತ ಒಂದು ಬ್ಯಾಂಕು, ಅದೊಂದು ಸಂಸ್ಥೆ, ರೈತರ ಸಂಸ್ಥೆ, ಕೇಂದ್ರ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥದ್ದು. ನಬಾರ್ಡ್ನವರು ನಾಲ್ಕು ಪರ್ಸೆಂಟ್ಗೆ ವಾರ್ಷಿಕವಾಗಿ ನಾಲ್ಕು ಪರ್ಸೆಂಟ್ಗೆ ಅಪೆಕ್ಸ್ ಬ್ಯಾಂಕ್ ಕೊಡ್ತಿದ್ರು. ಅಪೆಕ್ಸ್ ಬ್ಯಾಂಕ್ ಅವರು ಐದು ಪಾಯಿಂಟ್ ನಾಲ್ಕು ಪರ್ಸೆಂಟ್ಗೆ ಡಿ ಸಿ ಸಿ ಬ್ಯಾಂಕ್ ಕೊಡ್ತಾ ಇದ್ರು. ಆಮೇಲೆ ಹಾಕೋಲಿ ಬಿಡು ಲೋಕೇಶ, ಆಮೇಲೆ ಹಾಕೋ ಬಿಡು. ಕೊಡ್ತಾ ಇದ್ದಂತ ಒಂದು ನಬಾರ್ಡ್ನವ್ರು ಏನ್ ಕೊಡ್ತಾ ಇದ್ರು, ಏಳು ಪರ್ಸೆಂಟ್ ನಾವು ಸೊಸೈಟಿಗೆ ಏನ್ ಸಾಲನ ಕೊಡ್ತಾ ಇದ್ವೋ ಆ ಸಾಲವನ್ನ ಸರ್ಕಾರ, ರಾಜ್ಯ ಸರ್ಕಾರ ಬರ್ಸ್ಕೊಡ್ತಾ ಇತ್ತು ಬಡ್ಡಿನ ನಮಗೆ. ನಾವು ಅದರಲ್ಲಿ ಸೊಸೈಟಿಗೆ ಎರಡು ಪರ್ಸೆಂಟ್ ನಿರ್ವಹಣಾ ವೆಚ್ಚ, ಅವರು ನಿಮಗೆ ಸಾಲ ಕೊಟ್ಟಿದ್ದಕ್ಕೆ ಅವ್ರ ಸೊಸೈಟಿ ನಡೆಸ್ಬೇಕಲ್ಲ, ಸಂಬಳ ಸಾರಿಗೆ, ಮೀಟಿಂಗು ಮತ್ತೊಂದು, ಅದಕ್ಕೆ ಎರಡು ಪರ್ಸೆಂಟ್ ಕೊಡ್ತಾ ಇದ್ವಿ. ನಮಗೆ ಲಾಭ ನಷ್ಟ ಇಲ್ದೇನೆ ಅದನ್ನ ಮಾಡ್ತಾ ಇದ್ದ, ಬೇರೆ ವ್ಯವಹಾರ ಮಾಡ್ ಮಾಡಿ ಅದರಲ್ಲಿ ಲಾಭ ನೋಡ್ತಿದ್ದೋ, ರೈತರಲ್ಲಿ ಲಾಭ ನೋಡ್ತಿರ್ಲಿಲ್ಲ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ, ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ನ ಮಂತ್ರಿ ಆಗಿರ್ತಕ್ಕಂಥ ಸರ್ಕಾರ, ಎನ್ ಡಿ ಎ ಸರ್ಕಾರ ಬಂದ ಮೇಲೆ ಅಮಿತ್ ಶಾ ರವರು ಸಹಕಾರ ಸಚಿವರಾದಾಗ, ಮೊದಲು ಕೇಂದ್ರದಲ್ಲಿ ಸಹಕಾರ ಸಚಿವರು ಇರಲಿಲ್ಲ, ಕೋಆಪರೇಟಿವ್ ಮಿನಿಸ್ಟರ್ ಇರಲಿಲ್ಲ, ಬರೀ ರಾಜ್ಯದಲ್ಲಿ ಇದ್ರು. ಈ ಬಾರಿ ಕೇಂದ್ರದಲ್ಲಿ ಕೋಆಪರೇಟಿವ್ ಮಿನಿಸ್ಟರ್ ಆದ್ರು ಯಾರಾದರೂ ಅಮಿತ್ ಶಾ ಆದ್ರು. ನರೇಂದ್ರ ಮೋದಿರವರ ಬಲಗೈ, ಕುಮಾರಸ್ವಾಮಿಯವರವರ ಆಪ್ತ.
ಅವರು ಬಂದ ಮೇಲೆ ಇಲ್ಲ, ನಾವು ಡಿ ಸಿ ಸಿ ಬ್ಯಾಂಕ್ಗಳಿಗೆ, ಸೊಸೈಟಿಗಳಿಗೆ ನಾವು ಸಬ್ಸಿಡಿ ದರದಲ್ಲಿ ನಬಾರ್ಡಿಂದ ದುಡ್ಡು ಕೊಡೋದಿಲ್ಲ, ನೀವೇ B D C C bank ಅವರು, ಸೊಸೈಟಿ ಅವರು ನೀವೇ ಕೊಟ್ಕೊಳ್ಳಿ ಸಾಲನ, ನಮ್ಮ ಹತ್ರ ಹಣ ಇಲ್ಲ ನಮಗೆ ರೈತರಿಗೆ ಕೊಡೋಕ್ಕೆ ಅಂತೇಳಿ ನೂರು ರೂಪಾಯಿ ಕೊಡ್ತಾ ಇದ್ರೆ ನಮ್ಮ ಒಂದು ಸಾವಿರ ಕೋಟಿ ನಾವು ಕೊಟ್ಟಿದ್ದೀವಿ ಅಂದ್ರೆ ನಮಗೆ ಮೊದಲು ಒಂಬೈನೂರು ಕೋಟಿ ಕೊಡ್ತಾ ಇದ್ರು ನಮಗೆ, ಆ ಒಂಬೈನೂರು ಕೋಟಿನ ಬರೀ ಸಬ್ಸಿಡಿ ದರದಲ್ಲಿ. ಈಗ ಅದನ್ನು ಅರವತ್ತು ಪರ್ಸೆಂಟ್ ಕಟ್ ಮಾಡಿ ಕೇವಲ ಮುನ್ನೂರು ಕೋಟಿ ಕೊಡ್ತಾ ಇದ್ದಾರೆ. ಇನ್ನು ಏಳ್ನೂರು ಕೋಟಿನ ನಾವು ಬೇರೆ ಕಡೆ ಡಿಪಾಸಿಟ್ದಾರರಿಂದ ಸಂಗ್ರಹಣೆ ಮಾಡಿ, ಠೇವಣಿಗಳನ್ನ ಸಂಗ್ರಹಣೆ ಮಾಡಿ ಆ ಹಣದಿಂದ ನಮಗೆ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಒದಗಿ ಬಂದಿದೆ. ಡಿ ಸಿ ಸಿ ಬ್ಯಾಂಕ್ಗೆ ಎರಡು ಪರ್ಸೆಂಟ್ ಲಾಸ್ ಆಯ್ತದೆ ಇವತ್ತು. ನೀವು ನಾವು ಕೊಡ್ತಾ ಇರೋ ಸಾಲದಿಂದ ಇವತ್ತು ನಮಗೆ ಎರಡು ಪರ್ಸೆಂಟ್ ಲಾಸ್ ಆಯ್ತದೆ. ನಿಮ್ಗೆ ಇಪ್ಪತ್ತು ಕೋಟಿ ಸಾಲ ಕೊಡ್ತಾ ಇದ್ದೀವಿ ಹಾರೋಹಳ್ಳಿ ತಾಲೂಕು ಒಂದಕ್ಕೆ ಅಂದ್ರೆ ಅದಕ್ಕೆ ನೀವು ಲೆಕ್ಕ ಹಾಕೊಳ್ಳಿ, ನಲವತ್ತು ಲಕ್ಷ ವರ್ಷಕ್ಕೆ ನಮ್ಗೆ ಲಾಸ್ ಆಯ್ತು ಇವತ್ತೊಂದು ಕಾರ್ಯಕ್ರಮಕ್ಕೆ. ಕೇಂದ್ರ ಸರ್ಕಾರದ ಈ ನೀತಿಯ, ರೈತ ವಿರೋಧಿ ನೀತಿಯ ಧೋರಣೆ ಇದ್ರೂ ಕೂಡ ನಾವು ರೈತರಿಗೆ ಸಹಾಯ ಮಾಡಲೇಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಈ ಸಾಲ ವಿತರಣಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಯಾರಿಂದ ಮಾಡ್ತಾ ಇದ್ದೀವಿ? ನಿಮ್ಮ ಶಾಸಕರಿಂದ ಮಾಡ್ತಾ ಇದ್ದೀವಿ. ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬರು ನಿಮ್ಮ ಶಾಸಕರಾದ ಮೇಲೆ ಅವರಿಲ್ಲ, ನಾನು ಈ ಕೋಆಪರೇಟಿವ್ ಸೊಸೈಟಿ ಸಿಸ್ಟಮ್ ಅಲ್ಲಿ ನಾನು ರೈತರಿಗೆ ಸಹಾಯ ಮಾಡಬೇಕು, ಈ ವಿಚಾರವಾಗಿ ನೀವು ನಮ್ಮನ್ನ ನಮ್ಮಲ್ಲಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಬೇಕು, ಪ್ರತಿ ಸೊಸೈಟಿ ಮುಖೇನ ನೀವು ಕೋಟ್ಯಾಂತರ ರೂಪಾಯಿ ಹಣವನ್ನು ನೂರಾರು ಸಾವಿರಾರು ಜನ ರೈತರಿಗೆ ಕೊಡಲೇಬೇಕು, ನಾನು ಆ ಕಾರ್ಯಕ್ರಮಕ್ಕೆ ನಾನು ಬರಲೇಬೇಕು, ನಾನು ಆ ಮುಖೇನ ನಮ್ಮ ರೈತರ ಜೊತೆ ನಾನು ಇದ್ದೀನಿ ಅಂತಕ್ಕಂಥದ್ದನ್ನು ನಾನು ಹೇಳಲೇಬೇಕು ಅಂತ ನಮಗೆ ನಮ್ಮ ಎಂ ಡಿ ವಿಜಯದೇವರವರಿಗೆ, ಡಿ ಕೆ ಸುರೇಶ್ ಅವರ ಮುಂದೆ ನಮ್ಮ ಮೇಲೆ ಗಲಾಟೆ ಮಾಡಿದಂಥ ಪರಿಣಾಮವಾಗಿ ಇವತ್ತು ನಾವು ಎಷ್ಟಪ್ಪ ಕೊಡ್ತಾ ಇರೋದು ಸಾಲ? ಟೋಟಲ್ ಹದಿನೈದು ಕೋಟಿ ರೂಪಾಯಿಗಳ ಸಾಲ ವಿತರಣೆ ಮೊನ್ನೆ ಇದರಲ್ಲೂ ಕೊಟ್ಟಿದ್ದೆವು, ಕೊಳಗನಹಳ್ಳಿಲಿ ಹದಿನೈದು ಕೋಟಿ ರೂಪಾಯಿಗಳ ಸಾಲವನ್ನ ಕೊಡ್ತಾ ಇದ್ದೀವಿ. ಶಾಸಕರಿಗೆ ನಿಮ್ಮ ಮೇಲೆ ಇರ್ತಕ್ಕಂಥ ಕಾಳಜಿಯನ್ನ ನಾನು ಹೇಳ್ತಾ ಇದ್ದೀನಿ. ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ ಶಾಸಕರಿಗೆ. ನನ್ನ ಕ್ಷೇತ್ರದ ಜನ ನನಗೆ ಮತವನ್ನು ಕೊಟ್ಟಿದ್ದಾರೆ, ಆ ಮತದಾರರ ಋಣವನ್ನು ತೀರಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ನಮ್ಮಲ್ಲಿ ಒತ್ತಡ ತಂದು ಸೊಸೈಟಿಗಳು ಹೆಚ್ಚು ಅತಿ ಹೆಚ್ಚು ಮರಳವಾಡಿ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂತು. ಅದೇ ರೀತಿಯಾಗಿ ಕೊಳಗನಹಳ್ಳಿ ಕೂಡ ನಮ್ಮ ತೆಕ್ಕೆಗೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಬಂತು. ಅದೇ ರೀತಿಯಾಗಿ ಹಾರೋಹಳ್ಳಿ ಕೂಡ ಜನ ಆಶೀರ್ವಾದ ಮಾಡಿದ್ರೆ ಎಂ ಎಲ್ ಎ ಅವರು ಒಳ್ಳೆ ಕೆಲಸ ಮಾಡ್ತಾವ್ರೆ, D K Suresh, D K Shivakumar ಈ ಎಂ ಎಲ್ ಎ ಅವರ ಹಿಂದೆ ಇದ್ದಾರೆ, ಇವರಿಗೆ ನಾವು ನೆಚ್ಚಿ ಮತವನ್ನು ಕೊಟ್ರೆ ಒಳ್ಳೇದನ್ನ ಮಾಡ್ತಾರೆ, ನಮಗೆ ಸಹಾಯವನ್ನ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಿಂದ ಮೊನ್ನೆ ನಡೆದಂಥ ಚುನಾವಣೆಗಳಲ್ಲಿ ಕೊಟ್ಟರು. ಆ ಋಣವನ್ನು ತೀರಿಸ್ತಕ್ಕಂಥ, ವಿಶ್ವಾಸದ ಋಣವನ್ನು ತೀರಿಸ್ತಕ್ಕಂಥ ಪ್ರತೀಕವೇ ಈ ಕಾರ್ಯಕ್ರಮ. ಇವತ್ತು ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ. ಜೋರಾಗಿ ನಮ್ಮ ನಾಯಕರುಗಳಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಹಾಗೂ ನಮ್ಮ ಇಕ್ಬಾಲ್ ಹುಸೇನ್ ಸಾಹೇಬರಿಗೆ ತಾವು ಹೃದಯ ಸ್ಪರ್ಶಿಯಾದಂಥ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಹದಿನೆಂಟು ಪರ್ಸೆಂಟು ನಾನಿವತ್ತು ನಮ್ಮ ಸೊಸೈಟಿಯ ಅಧ್ಯಕ್ಷರುಗಳಿದ್ದೀರಿ, ನಿರ್ದೇಶಕರುಗಳಿದ್ದೀರಿ, ಸಿ ಒಗಳಿದ್ದೀರಿ, ದಯಮಾಡಿ ನಮ್ಮ ಮಹಿಳಾ ನಮ್ಮ ನಮ್ಮ ತಾಯಂದಿರಿದ್ದೀರಿ, ದಯಮಾಡಿ ನೀವು ಡಿ ಸಿ ಸಿ ಬ್ಯಾಂಕಲ್ಲಿ ತಗೊಳ್ಳಿ ಸಾಲನ, ಸ್ತ್ರೀಶಕ್ತಿ ಸಾಲನ. ನಿಮ್ಮ ಸೊಸೈಟಿ ಇದೆ, ಕಗ್ಗಲಹಳ್ಳಿ ಸೊಸೈಟಿ ಇದೆ, ಹಾರೋಹಳ್ಳಿ ಸೊಸೈಟಿ ಇದೆ, ಕೊಳಗನಹಳ್ಳಿ ಇದೆ, ಮರಳವಾಡಿ ಇದೆ, ಬನವಾಸಿ ಇದೆ, ಅದೇ ರೀತಿಯಾಗಿ ಚಿಕ್ಕಲ್ಬಾಳ್ ಇದೆ. ಈ ಸೊಸೈಟಿಗಳ ಮುಖೇನ ತಗೊಳ್ಳಿ. ನಿಮ್ಗೆ ಐದು ಲಕ್ಷದವರೆಗೂ ಶೂನ್ಯ ಬಡ್ಡಿ ದರ, ಬಡ್ಡಿನೇ ಇಲ್ಲ. ಐದು ಲಕ್ಷದವರೆಗೂ ಐದು ಲಕ್ಷದವರೆಗೂ ಬಡ್ಡಿನೇ ಇಲ್ಲ. ನಿಮ್ಗೆ ಹದಿನೈದು ಲಕ್ಷ ಬೇಕಾ, ಹತ್ತು ಲಕ್ಷ ಬೇಕಾ, ನಾವು ಕೊಡ್ತೀವಿ. ಅದಕ್ಕೆ ಹನ್ನೆರಡು ಪರ್ಸೆಂಟ್ ಐದು ಆದ್ಮೇಲೆ. ಆದ್ರೆ ನೀವು ನಮ್ಮಲ್ಲಿ ವ್ಯವಹಾರ ಪ್ರಾರಂಭ ಮಾಡಬೇಕು. ಮೊದಲನೇ ಸಾಲನೇ ನಿಮ್ಗೆ ಹದಿನೈದು ಕೊಡಲ್ಲ. ನೀವು ಎಷ್ಟು ಸೇವಿಂಗ್ಸ್ ಮಾಡಿರ್ತೀರಿ ನಮ್ಮ ಹತ್ರ, ಫಸ್ಟು ಸೆಕೆಂಡು ಥರ್ಡು, ನೀವು ಎರಡು ಸಲ ಸಾಲ ತಗೊಂಡ್ರೆ ಮುಗೀತು, ನಿಮ್ಗೆ ಹದಿನೈದು ಲಕ್ಷ ಸಾಲ ಕೊಡ್ತೀವಿ. ನಿಮ್ಗೆ ಯಾವುದೇ ಚಕ್ರ ಬಡ್ಡಿ ಇಲ್ಲ, ಮತ್ತೊಂದಿಲ್ಲ, ಮಗದೊಂದಿಲ್ಲ. ದಯಮಾಡಿ ಸೊಸೈಟಿಯ ನನ್ನ ಅಧ್ಯಕ್ಷ ಮಿತ್ರರುಗಳು ದಯಮಾಡಿ ಈ ವಿಚಾರವಾಗಿ ಗಮನ ಹರಿಸಬೇಕು. ಇದೆಲ್ಲದರ ಜೊತೆಗೆ ಡಿ ಕೆ ಸುರೇಶ್ ಅವರು ಯಾಕಪ್ಪ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಇವತ್ತು ಅಂತಂದ್ರೆ, ಅವರ ಮತ್ತೊಂದು ಮಹತ್ವಾಕಾಂಕ್ಷೆ, ನೀವು ರೈತರಿಗೆ ಹೈನೋದ್ಯಮವನ್ನ ಮಾಡ್ಕೊಳ್ಳಿಕ್ಕೆ. ನಮ್ಮ ರೈತರು ಇವತ್ತು ನಾವು ಕೆರೆ ತುಂಬಿಸ್ತಾ ಇದ್ದೀವಿ, ಚೆಕ್ ಡ್ಯಾಮ್ಗಳು ಮಾಡ್ತಾ ಇದ್ದೀವಿ, ಏತ ನೀರಾವರಿಗಳ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ನನ್ನ ಹಾರೋಹಳ್ಳಿ ತಾಲೂಕು, ನನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜನ ಇವತ್ತು ಒಂದ್ ಎಕರೆ, ಎರಡು ಎಕರೆ, ಅರ್ಧ ಎಕರೆ, ಮೂರು ಎಕರೆ ಜಮೀನನ್ನ ಉಳ್ಳವರಾಗಿದ್ದಾರೆ. ಮಾರಿದ್ರೆ ಎರಡು ಕೋಟಿ, ಮೂರು ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ ಹೋಯ್ತದೆ. ಅದರಲ್ಲಿ ಬರ್ತಕ್ಕಂಥ ಉತ್ಪನ್ನ ಏನೂ ಇಲ್ಲ. ಇವತ್ತು ನಮ್ಮ ರೈತರ ಜೀವನ ಬಹಳ ಸಂಕಷ್ಟದಲ್ಲಿದೆ. ಇವತ್ತು ಬೆಂಗಳೂರಿಗೆ ಹೋಗಿ ಸೆಕ್ಯೂರಿಟಿ ಕೆಲಸ ಮಾಡ್ತಾರೆ, ಆಟೋ ಓಡಿಸ್ತಾರೆ, ನಮ್ಮ ಮನೆ ಹೆಣ್ಣುಮಕ್ಕಳು ಯಾರ್ದೋ ಮನೆಯಲ್ಲಿ ಕೆಲಸ ಮಾಡ್ತಾರೆ. ಅದಾಗಬಾರ್ದು. ನಮ್ಮ ಮನೆಯ ಹೆಣ್ಣುಮಕ್ಕಳು ಸ್ವಾಭಿಮಾನದ ಬದುಕನ್ನು ಬದುಕಬೇಕು. ಅವ್ರ ಮನೆ ಮುಂದೆ ಅವ್ರು ಬದುಕಬೇಕು, ಅವ್ರ ಊರಲ್ಲಿ ಅವ್ರು ಬದುಕಬೇಕು. ಯಾವ ಬಾಡಿಗೆನೂ ಕಟ್ಟಬಾರ್ದು, ಕರೆಂಟ್ ಬಿಲ್ಲು, ವಾಟರ್ ಬಿಲ್ಲು, ಮತ್ತೊಂದು ಮಗದೊಂದು ಅಂತೇಳಿ ಬೆಂಗಳೂರಿಗೆ ಹೋಗೋದಲ್ಲ. ಅವ್ರ ಮನೆ ಮುಂದೆ ಗೌರವಯುತವಾಗಿ ಬದುಕಬೇಕು ಅಂತಂದ್ರೆ ಅವ್ರಿಗೆ ಕೈಗೆ ಕೆಲಸ ಕೊಡ್ಬೇಕು, ಅವ್ರಿಗೆ ಸ್ವಂತ ಉದ್ಯೋಗವನ್ನ ನಿರ್ಮಾಣ ಮಾಡಬೇಕು. ಆ ವಿಚಾರದಲ್ಲಿ ನಾವು ಇವತ್ತು ನೀವು ಅವರಿಗೆ ಸಬ್ಸಿಡಿ ದರದಲ್ಲಿ ಸಾಲವನ್ನ ಕೊಡಬೇಕು ಅವ್ರಿಗೆ ಅಂತೇಳಿ ನಮಗೆ ತಾಕೀತು ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರಾದಂತಹ ವಿಜಯ್ ದೇವರವ್ರಿಗೆ, ನನಗೆ ಕರೆದವ್ರು ಸಿಕ್ತಾಗೆಲ್ಲ ಬರೀ ಇನ್ನೇನು ಹೇಳೋದಿಲ್ಲ, ಎಷ್ಟು ಸಾಲ ಕೊಟ್ಟಿದ್ದೀರಿ, ಎಷ್ಟು ಜನನ್ನ ರೈತರನ್ನ ಹುಡುಕಿದ್ದೀರಿ, ಎಷ್ಟು ಕೊಡ್ತಾ ಇದ್ದೀರಿ. ಮೊದಲು ನಾವು ಒಂದು ಎರಡು ಹಸು ತಗೊಳ್ಳೋದಕ್ಕೆ ಸಾಲ ಕೊಡ್ತಾ ಇದ್ದೋ, ನಲವತ್ ನಲವತ್ತು ಸಾವಿರ ಕೊಡ್ತಾ ಇದ್ದೋ, ಅದನ್ನು ಐವತ್ತೈವತ್ತು ಮಾಡಿದ್ದೋ. ಆರು ತಿಂಗಳು ಈಗ ಒಂದು ಐವತ್ತು ಸಾವಿರ ಕೊಡೋದು ದುಡ್ಡು, ಇದಾದ್ಮೇಲೆ ಇನ್ನು ಆರು ತಿಂಗಳಿಗೆ ಇನ್ನು ಐವತ್ತು ಸಾವಿರ ಕೊಡೋದು. ಯಾಕಪ್ಪ ಆರು ತಿಂಗಳು ಬಿಟ್ಟಾದ್ಮೇಲೆ ಅಂದ್ರೆ, ಆರು ತಿಂಗಳಿಗೆ ನೀವು ಒಂದು ಹಸು ತಗೋತೀರಿ, ಅದು ಹಾಲು ಕರೀತದೆ. ಹಾಲು ಕರೆದ ಮೇಲೆ ನೀವು ಕಂತು ಕಟ್ತಾ ಇರ್ತೀರಿ, ಸಾಲದ ಕಂತ, ಹಾಲು ನಿಂತೋಯ್ತದೆ. ಎರಡು ಹಸುನು ಒಟ್ಟಿಗೆ ತಗೊಂಡ್ರೆ ನೀವು ಸಾಲ ಕಟ್ಟೋದು ಹೆಂಗೆ? ಅದಕ್ಕೆ ಫಸ್ಟ್ ಒಂದು ಹಸು ಕೊಡಿ, ಅದಾದ್ಮೇಲೆ ಆರು ತಿಂಗಳಾದ್ಮೇಲೆ ಇನ್ನೊಂದು ಹಸು ಕಟ್ಟಿ, ಅದು ಕರು ಆಗ್ತದೆ. ಅದ ಅದಾದ ಮೊದಲು ಅದೇ ಕೆಲಸ.
ಸೀಮೆ ಹುಲ್ಲು ಇನ್ನೊಂದು ಸ್ವಲ್ಪ ಒಂದು ಐದು ಕುಂಟೆಗೆ ಹೆಚ್ಚಿಸ್ಕೋಬೇಕಷ್ಟೇ, ಅಷ್ಟೇ ತಾನೇ? ಒಂದು ಐದು ಕುಂಟೆ, ನಿಜಾನ ಸುಳ್ಳು ಹೇಳ್ರಿ, ಐದು ಕುಂಟೆನೋ ಹತ್ತು ಕುಂಟೆಗೋ ಇನ್ನೊಂದು ಸ್ವಲ್ಪ ಸೀಮೆ ಹುಲ್ಲು ಹೆಚ್ಚಿಸ್ಕೊಂಡ್ರೆ ಮೂರು ಹಸು ಮಾಡ್ಬೋದು. ಆ ಕೆಲಸನ ಮಾಡಬೇಕು, ಕೈ ತುಂಬ ಕೆಲಸವನ್ನು ಕೊಡಬೇಕು ನಮ್ಮ ರೈತ ಮಹಿಳೆಯರಿಗೆ ಅಂತೇಳಿ ಡಿ ಕೆ ಸುರೇಶ್ ಅವರು ಅರವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದ ಒಂದು ಹಸುಗೆ, ಈಗ ತೊಂಬತ್ತು ಸಾವಿರ ರೂಪಾಯಿ ಮಾಡೋರೆ ಒಂದು ಹಸುಗೆ. ಲಕ್ಷದ ಎಂಬತ್ತು ಸಾವಿರ ಕೊಡ್ತಾ ಇದ್ದೀವಿ. ಒಂದು ಲಕ್ಷದ ಎಂಬತ್ತು ಸಾವಿರ, ತೊಂಬತ್ತು ಸಾವಿರ ಒಂದ್ಸಲ, ಆರು ತಿಂಗಳಾದ್ಮೇಲೆ ಇನ್ನೂ ತೊಂಬತ್ತು ಸಾವಿರ. ನಮ್ಮ ಡೈರಿ ಸೆಕ್ರೆಟರಿಗಳು ಸಾಲ ಕಟ್ಟಲ್ರು ಬೇಕಣ್ಣ, ಜನಕ್ಕೆ ಸಾಲ ಕೊಟ್ಬಿಟ್ರೆ ಸಾಲ ಕಟ್ಟಲ್ರು, ದುಡ್ಡು ಎತ್ಕೊಂಡು ಹೊಂಟೋಯ್ತಾರೆ, ಹೊಸ ಅದೇನೋ ಆಗೋಯ್ತು ಅಂತಾರೆ, ಬಾವು ಬಂದ್ಬಿಡ್ತು ಅಂತಾರೆ ಕಣಣ್ಣ. ಇದುವರೆಗೂ ನಾವು ಕೊಟ್ಟಿರೋ ಸಾಲ ಯಾರ ನನ್ನ ಹಿಂದೆ ಜೈ ಅಂತಾರಲ್ಲ, ನನಗೆ ಜೈ ಜೈ ಅನ್ಕೊಂಡು ನನ್ನ ಹಿಂದೆ ಹಿಂದೆ ಮುಂದೆ ನಮ್ಮ ಹಿಂಬಾಲಕರು ತಿರುಗ್ತಾರಲ್ಲ, ಅವ್ರು ಕಟ್ಟರೆ ಕೊಟ್ಟರೆ ಸಾಲ ಕೊಡಲ್ರು, ಕಟ್ಟಲ್ರು. ನೀವು ಹೆಣ್ಮಕ್ಳು ಇವತ್ತು ಸ್ತ್ರೀಶಕ್ತಿ ಸಾಲ ತಗೋತಾ ಇದ್ದೀರಿ, ನೀವು ಕಟ್ತಾ ಇಲ್ವಾ? ನೂರಕ್ಕೆ ನೂರು ಪರ್ಸೆಂಟ್ ಕಟ್ತಾ ಇದ್ದೀರಿ. ಯಾವ ಯಾವ ಜಮೀನು ನೀವು ನಿಮ್ಮ ಹತ್ರ ಭದ್ರತೆ ತಗೊಂಡದೆ? ಏನು ಏನು ತಗೊಂಡದೆ? ಏನು ತಗೊಳ್ಳಿಲ್ಲ ನಿಮ್ಮ ಹತ್ರ. ಗ್ಯಾರಂಟಿ ಇಲ್ದೇನೆ ನೀವು ಕಟ್ತಾ ಇಲ್ವಾ ಸಾಲನ? ಹೆಣ್ಮಕ್ಳನ್ನ ನಂಬಿ ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ, ಮೋಟಮ್ನವರು, ಡಿ ಕೆ ಶಿವಕುಮಾರ್ ಅವರು ಸ್ತ್ರೀಶಕ್ತಿ ಸಾಲ ಅಂತ ನಿಮಗೆ ಯಾರು ಇದನ್ನ ಪರಿಚಯ ಮಾಡಿಸ್ತಾರೆ? ಯಾರು? ಕಾಂಗ್ರೆಸ್ ಅವ್ರು ತಾನೇ. ಅದೇ ರೀತಿಯಾಗಿ ಇವತ್ತು ಡಿ ಕೆ ಸುರೇಶ್ ಅವರ ಕನಸಿನ ಯೋಜನೆ ಈ ಎಂ ಟಿ ಎಲ್ ಲೋನು. ಇವತ್ತು ನಾವು ಒತ್ತಡ ಹಾಕಿದ್ವಿ, ಹೊಸದಾಗಿ ಕೊಳಗನಹಳ್ಳಿಯಲ್ಲಿ ಆಶೀರ್ವಾದ ಮಾಡಿದ್ರು ಇಕ್ಬಾಲ್ ಹುಸೇನ್ ರವರ ನೇತೃತ್ವದಲ್ಲಿ ಜನ ಕೋರ್ಕೊಂಡಂತ ಸಂದರ್ಭದಲ್ಲಿ ಇವತ್ತು ರವಿ ಮತ್ತು ಅವರ ತಂಡ ನೂರ ಮೂವತ್ತೈದು ಜನ, ನೂರ ಮೂವತ್ತೈದು ಜನಕ್ಕೆ ಇವತ್ತು ಸಾಲ ಕೊಡ್ತಾವ್ರೆ, ಲಕ್ಷದ ಎಂಬತ್ತು ಸಾವಿರ. ಈಗಾಗಲೇ ಮರಳವಾಡಿಯಲ್ಲಿ ಕೊಟ್ಟಿದ್ದೀವಿ, ಕಟ್ತಾವ್ರೆ. ಆರೋಳಲ್ಲಿ ಕೊಟ್ಟಿದ್ದೀವಿ, ಕಟ್ತಾವ್ರೆ. ಕಗ್ಗಲಹಳ್ಳಿ ಕೊಟ್ಟಿದ್ದೀವಿ, ಕಟ್ತಾವ್ರೆ. ಇದು ಪ್ರತಿ ಸೊಸೈಟಿಗೂ ಪ್ರತಿ ಊರಲ್ಲೂ ಈ ಸಾಲ ಕೊಡುವಂತ ಕಾರ್ಯಕ್ರಮ ಆಗ್ಬೇಕು. ನೀವು ಪ್ಯಾಕ್ಸ್ ಅವ್ರಿಗೆ ಎರಡು ಪರ್ಸೆಂಟ್ ಬರ್ತದೆ, ನಿಮ್ದಲ್ಲ ದುಡ್ಡು, ಡಿ ಸಿ ಸಿ ಬ್ಯಾಂಕ್ದು ದುಡ್ಡು. ನಿಮ್ಗೇನು ಸಮಸ್ಯೆ ಕೊಡ್ಸೋಕ್ಕೆ? ನಮ್ಮ ಸೆಕ್ರೆಟರಿಗಳಿಗೆ, ನಮ್ಮ ಸಿ ಒಗಳಿಗೆ ಸ್ವಲ್ಪ ಮೈಭಾರ ಕಟ್ಟಲ್ರು ಅಂತ. ಅಲ್ಲೆಲ್ಲ ಚಿಕ್ಕಲ್ ಬಾಳಲ್ಲ ಒಂದು ಮೂರ್ನಾಲ್ಕು ಜನ ಮಾತ್ರ ಕಟ್ದೇ ಇರೋದು ಬಿಟ್ರೆ ಇಡೀ ತಾಲೂಕಲ್ಲಿ, ಕನಕಪುರ ತಾಲೂಕಲ್ಲೂ ಅಷ್ಟೇ ಎಲ್ಲ ಕಡೆನೂ ಕಟ್ಟವ್ರೆ. ಮರಳಬೇಕುಪ್ಪೆ ಇರಲಿ, ಉಯ್ಯಂಬಳ್ಳಿ ಇರಲಿ, ಮಳಗಾಳಿ ಇರಲಿ, ಸಾತೂರಲ್ಲಿ ಇರಲಿ, ಎಲ್ಲೂ ಸುಸ್ತಿ ಆಗಿಲ್ಲ. ನೀವು ಮುಂದಿನ ದಿನದಲ್ಲಿ ಇನ್ನು ಎರಡು ತಿಂಗಳು ಆದಮೇಲೆ ನಾವು ಇಪ್ಪತ್ತು ಕೋಟಿ ರೂಪಾಯಿನ ನಾವು ಈ ರೈತರಿಗೆ ಎಂ ಟಿ ಎಲ್ ಲೋನು ಹಸು ತಗೊಳ್ತಕ್ಕಂಥ ಸಾಲವನ್ನು ಮಾಡಿ ನಮ್ಮ ನಾಯಕರಾಗಿರ್ತಕ್ಕಂಥ ಡಿ ಕೆ ಸುರೇಶ್ ಅವರ ಕನಸನ್ನ ನಾವು ನನಸು ಮಾಡಬೇಕು. ಆ ದಿಸೆಯಲ್ಲಿ ನಿಮ್ದೆಲ್ಲ ಸಹಕಾರ ಮಾಡಬೇಕು. ಆ ಕಾರ್ಯಕ್ರಮವನ್ನು ಇದಕ್ಕಿಂತ ಒಂದು ಅದ್ದೂರಿಯಾದಂಥ ಒಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದೇ ನಮ್ಮ ಆಸೆ.
ಪಿ ಸಿ ಉಪ್ಪಲ್ಲ.